ಎಲ್ಲರೂ ಅಭಿಮಾನ ಇರಬೇಕು, ಆದ್ರೆ ಅಂಧಾಭಿಮಾನ ಇರಬಾರ್ದು ಅಂತ ಹೇಳ್ತಾ ಇದ್ರೆ ಸೋ ಕಾಲ್ಡ್ ಸೆಲೆಬ್ರಿಟೀಸು
ಅವ್ರು ಏನೇ ಮಾಡಿದ್ರು ಅಷ್ಟೇ, ಅವ್ರು ಒಳ್ಳೇದ್ ಮಾಡಿದ್ರು ಅಷ್ಟೇ, ಕೆಟ್ಟದ್ ಮಾಡಿದ್ರು ಅಷ್ಟೇ, ನಾವು ಡಿ ಬಾಸ್ಗೆ ಸಪೋರ್ಟ್ ಮಾಡೋದು
ಅಂತ ಹೇಳ್ತಾ ಇದ್ದಾರೆ. ಈ ನನ್ನ ಮಕ್ಕಳಿಗೆ ತಿಂದು ಮನೇಲಿ ಮಾಡಕ್ ಕೆಲಸ ಇರಲ್ಲ, ಪೊಲೀಸ್ ಸ್ಟೇಷನ್ ಹತ್ರ ಬಂದು ಜೈ ಡಿ ಬಾಸ್ ಅಂತ
ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಹಾಯ್ ಹಲೋ ನಮಸ್ತೆ, ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ರೆ ಅಂತ ಅಂದ್ಕೊಂತೀನಿ. ನಾನಂತೂ ಸಖತ್ತಾಗಿದ್ದೀನಿ. According to D boss fans, education is illegal ಅಂತ ನಾನು ಹೇಳ್ತಾ ಇಲ್ಲ, ಸ್ವಲ್ಪ ಜನ ತಜ್ಞರು ಕಮೆಂಟ್ ಬಾಕ್ಸಲ್ಲಿ ಹೇಳ್ತಾ ಇದ್ದಾರೆ. ಇವತ್ತು ನಾನು ಮಾತಾಡ್ತಾ ಇರೋದು ಡಿ ಬಾಸ್ ಬಗ್ಗೆ ಅಲ್ಲ, dboss fans ಬಗ್ಗೆ.
ಎದ್ರಕೊಂಡು ಹುಚ್ಚಾಗಿದ್ದಾನೆ ಸರ್.
ಅದು ಎಲ್ಲ ಫ್ಯಾನ್ಸ್ ಬಗ್ಗೆ ಅಲ್ಲ, ಸ್ವಲ್ಪ ಜನ ಅನ್ಎಜುಕೇಟೆಡ್ ಫ್ಯಾನ್ಸ್ ಬಗ್ಗೆ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಗಂಟೆನ ಜೋರಾಗಿ ಹೊಡೀರಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಇವತ್ತು ರಾಜ್ಕುಮಾರ್ ಸರ್ ಹೆಸರಿರ್ಬೋದು, ಅಪ್ಪು ಸರ್ ಹೆಸರಿರ್ಬೋದು, ಶಂಕರಣ್ಣವ್ರ ಹೆಸರಿರ್ಬೋದು, ಹೆಂಗ್ ಅಳ್ಸಕ್ಕಾಗಲ್ವೋ ದರ್ಶನ್ ಸರ್ದು ಅದೇ ಲಿಸ್ಟು ಸರ್. ಬೇರೆಯವ್ರು ದರ್ಶನ್ ಸರ್ ಹೇಳಿರ್ಬೋದು ನಮ್ಮನ್ನ ಅವ್ರಿಗೆ ಹೋಲಿಸ್ಬೇಡಿ ಅಂತ, ಬಟ್ ನಾನು ಧೈರ್ಯವಾಗಿ ಹೇಳ್ತಾ ಇದ್ದೀನಿ, ದರ್ಶನ್ ಸರ್ದು ಅದೇ ಲಿಸ್ಟ್. ಈ ಭೂಮಂಡಲ ಇರೋವರ್ಗುನು, ಚಿತ್ರರಂಗ ಇರೋವರ್ಗುನು, ಮನುಷ್ಯರು ಎಲ್ಲಿವರೆಗೂ ಬದುಕಿರ್ತಾರೋ ಅಲ್ಲಿವರೆಗೂ ಅಳ್ಸಕ್ಕಾಗದಿರೋ ಹೆಸರು.
ನಿಮ್ಮ ಅಮ್ಮನ ಪಿಂಡ.
ಈ ದರ್ಶನ್ ಅವರು ಹಾಳಾಗಕ್ಕೆ ಕಾರಣನೇ ಈ ಅಂಧಾಭಿಮಾನಿಗಳು. ಎಲ್ಲಿ ಹೋದ್ರು ಜೈ ಡಿ ಬಾಸ್, ಜೈ ಡಿ ಬಾಸ್.
ಓಹೋ, ವಿಷಯ ಎಲ್ಲ ಗೊತ್ತು ನಿನಗೆ ಹಾಗಿದ್ರೆ.
ಸ್ವಂತ ಹೆಂಡ್ತಿನ ಸಾಯೋ ತರ ಹೊಡೆದಾಗ
ಜೈ ಡಿ ಬಾಸ್.
ಓಕೆನಾ?
ಬಾಸು ಹದಿಮೂರು ದಿನ ಜೈಲಲ್ಲಿ ಇದ್ದು ಬಂದಾಗ
ಜೈ ಡಿ ಬಾಸ್.
ಓಕೆನಾ?
ಎಣ್ಣೆ ಹೊಡೆದು ಹೋಟ್ಲಲ್ಲಿರೋ ಸಪ್ಲೈಯರ್ನ ಹೊಡೆದಾಗ
ಜೈ ಡಿ ಬಾಸ್.
ಓಕೆನಾ?
ಉಮಾಪತಿಯವ್ರಿಗೆ ಅಯ್ಯೋ ತಗಡೆ ಅಂತ ಬೈದಾಗ
ಜೈ ಡಿ ಬಾಸ್.
ಓಕೆನಾ?
ಹೆಂಡ್ತಿನ ಕೆಟ್ಟ ಕೆಟ್ಟದಾಗಿ ಬೈದಿರೋ ಆಡಿಯೋ ವೈರಲ್ ಆದಾಗ
ಜೈ ಡಿ ಬಾಸ್.
ಓಕೆನಾ?
ಮೀಡಿಯಾದವ್ರಿಗೆ ಏನ್ರಿ ಮೀಡಿಯಾ ಮೀಡಿಯಾ ನನ್ ಟಶ ಸಮಾನ ಅಂತ ಬೈದಾಗ
ಜೈ ಡಿ ಬಾಸ್.
ಓಕೆನಾ?
ಈಗ ಕೊನೆಯದಾಗಿ ರೇಣುಕಾ ಸ್ವಾಮಿನ ಚಿತ್ರಹಿಂಸೆ ಕೊಟ್ಟು ಕ್ರೂರವಾಗಿ ಕೊಲೆ ಮಾಡಿದ್ರು ಅಂತ ಜೈಕಾರ ಹಾಕ್ತಾ ಇದ್ದೀರಲ್ಲ, ಥೂ ನಿಮ್ಮ ವಾಕ್ ನಾನು ಯಾಕಡ ಸಿಗಾಕ.
ಜೈ ಡಿ ಬಾಸ್
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಇಷ್ಟೆಲ್ಲ ಆದ್ರೂ ಇನ್ನೂ ಇವ್ರು ಡಿಫೆಂಡ್ ಮಾಡ್ತಾ ಇದ್ದಾರೆ ಅಂದ್ರೆ ಇಂಥವ್ರಿಗೆಲ್ಲ ಏನ್ ಮಾಡ್ಬೇಕು?
ಪಟ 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 ಆಗ್ಬೇಕು ಮುಂಡೆ ಮಕ್ಕಳ್ಕ.
ಸ್ವಲ್ಪ ಜನ ಹೇಳ್ತಿದ್ರು, ಓ ನಿಮ್ಮಕ್ಕ ತಂಗಿಗೆ ಬ್ಯಾಡ್ ಕಮೆಂಟ್ ಹಾಕ್ಬಿಟ್ರೆ ಸುಮ್ಮನೆ ಬಿಟ್ಬಿಡ್ತೀಯಾ, ನಿನಗೆ ಕೋಪ ಬರಲ್ವಾ ಅಂತ. ಗುರು, ಕೋಪ ಎಲ್ರಿಗೂ ಬರುತ್ತೆ, ಹಂಗಂತ ಮರ್ಡರ್ ಮಾಡ್ಬಿಡೋದ? ಅದು ನಾರ್ಮಲ್ ಮರ್ಡರ್ ಅಲ್ಲ, ಚಿತ್ರಹಿಂಸೆ ಕೊಟ್ಟು ಸಾಯಿಸಿದ್ದಾರೆ. ಪಾಪ ಅವನು ಎಷ್ಟು ನೋವು ಅನುಭವಿಸಿದಾನೋ ಅವನಿಗೆ ಗೊತ್ತು. ಅಷ್ಟೆಲ್ಲ ಮಾಡೋ ಬದಲು ವಾರ್ನಿಂಗ್ ಮಾಡಿದಿದ್ರೆ ಅಥವಾ ಪೊಲೀಸ್ ಅವ್ರಿಗೆ ಹೇಳಿದಿದ್ರೆ ಸಾಕು, ನಾಲ್ಕು ಬಿಟ್ಟು ಕಳ್ಸಿರೋರು.
ಹೌದಲ್ವಾ?
ಅದನ್ನೆಲ್ಲ ಬಿಟ್ಟು ನಾನೇ ದೇವರು, ನಾನೇ ಶಿಕ್ಷೆ ಕೊಡ್ತೀನಿ ಅಂತ ಹೋಗಿದ್ದಕ್ಕೆ ಈಗ ಜೈಲಲ್ಲಿ ಮುದ್ದೆ ಮುರಿಯೋ ಪ್ರೋಗ್ರಾಮ್ ಬಂದಿದೆ.
ವಿಧಿಯಾಟವ ಬಲ್ಲವರಾರು?
ಫಸ್ಟ್ ಟೈಮ್ ನಿಮ್ಮ ಬಾಸ್ ಹೆಂಡ್ತಿನ ಹೊಡೆದಾಗ ನಿಮ್ಮ ಅಭಿಮಾನನ, ಸಾರಿ ಅಂಧಾಭಿಮಾನನ ಬಿಟ್ಟಿದ್ದಿದ್ರೆ ನಿಮ್ಮ ಬಾಸ್ಗೆ ಈಗ ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಓ, ನಂಗೆ ಯಾರೂ ಸಪೋರ್ಟ್ ಮಾಡೋರಿಲ್ಲ, ನಾನು ಕರೆಕ್ಟಾಗಿದ್ದರೆ ಮಾತ್ರ ನನ್ನ ಫ್ಯಾನ್ಸು ನನಗೆ ಸಪೋರ್ಟ್ ಮಾಡ್ತಾರೆ ಅಂತ ಕಂಟ್ರೋಲಲ್ಲಿ ಇದ್ರೂ ಇರ್ತಿದ್ರೋ ಏನೋ.
ಬಲೆ ಕಿಲಾಡಿನಪ್ಪ ನೀನು, ಎಷ್ಟು ದೂರ ಯೋಚನೆ ಮಾಡ್ಬಿಟ್ಟಿದ್ಯಾ?
ಆದರೆ ಇವಾಗಂತೂ ನೀವು ಅಂಧಾಭಿಮಾನನೂ ಬಿಟ್ಟು ಅದಕ್ಕೂ ಒಂದು ಕೈ ಮೇಲೆ ಹೋಗಿ ಕಚಡ ಅಭಿಮಾನ ತೋರಿಸ್ತಾ ಇದ್ದೀರಾ.
ಯಾರು ಏನೇ ಅನ್ಲಿ ನಮ್ಮ ಡಿ ಬಾಸ್ಗೆ ಸಪೋರ್ಟ್ ಮಾಡೋದು. ಅವ್ರು ಏನೇ ಮಾಡಿದ್ರು ಅಷ್ಟೇ, ಅವ್ರು ಒಳ್ಳೇದು ಮಾಡಿದ್ರು ಅಷ್ಟೇ, ಕೆಟ್ಟದ್ ಮಾಡಿದ್ರು ಅಷ್ಟೇ, ನಾವು ಡಿ ಬಾಸ್ಗೆ ಸಪೋರ್ಟ್ ಮಾಡೋದು.
ಯಾರು ಏನೇ ಅನ್ಲಿ, ನಾವು ಡಿ ಬಾಸ್ಗೆ ಸಪೋರ್ಟ್ ಮಾಡೋದು. ಆ್ಯಟಿಟ್ಯೂಡ್ ನೋಡು, ಆ್ಯಟಿಟ್ಯೂಡ್ ನನ್ನ ಮಗಂದು. ನಿಮ್ಮ ಬಾಸ್ ಏನು ಯುದ್ಧಕ್ಕೆ ಹೋಗಿಲ್ಲ ಗುರು ಆ್ಯಟಿಟ್ಯೂಡ್ ತೋರ್ಸೋಕ್ಕೆ. ಯಾರು ಏನೇ ಅನ್ಲಿ ಡಿ ಬಾಸ್ಗೆ ಸಪೋರ್ಟ್ ಮಾಡ್ತಾನಂತೆ. ಪೊಲೀಸವರು ಲಾಠಿ ತಗೊಂಡು ಬಂದು ತಿಕ್ಕದಲ್ಲಿ ಎಲ್ ಬರೋ ಥರ ನಾಲ್ಕು ಇಕ್ಕಿದ್ರೆ ಎದ್ನೋ ಬಿದ್ನೋ ಅಂತ ಓಡೋಗಿರ್ತಾನೆ. ಯಾರು ಏನೇ ಅಂದರೂ ಸಪೋರ್ಟ್ ಮಾಡ್ತಾನಂತೆ ಬೆಂಗ.
ನಾನು ಒಂದು ದಿನನೂ ಕೂಡ, ಇವಾಗ ನನ್ಗೆ ಇಪ್ಪತ್ತೆರಡು ವರ್ಷ, ಒಂದು ದಿನನೂ ನಾನು ದೂರದಿಂದನೂ ಕೂಡ ಸರ್ ಡಿ ಬಾಸ್ನ ನೋಡಿಲ್ಲ. ಆ ಮನ್ಸು ಆ ಮನ್ಸು ಇಷ್ಟ ಸರ್ ನನಗೆ, ಆ ನಮ್ಮ ಡಿ ಬಾಸ್ ಇಷ್ಟ, ಆ ಡಿ ಬಾಸ್ ಇಷ್ಟ ಅಷ್ಟೇ. ಜೈ ಡಿ ಬಾಸ್.
ಲೋ ತಕಡಿ ತಮ್ಮಯ್ಯ, ಇಲ್ಲಿ ಬಂದು ಜೈಕಾರ ಹಾಕೊಂಡು ನಿಂತ್ಕೊಂಡ್ರೆ ದುಡ್ಡು ಕೊಡೋಕ್ಕೆ ಇದು ಎಲೆಕ್ಷನ್ ಕ್ಯಾನ್ವಾಸ್ ಅಲ್ಲ. ಹೋಗೋ ಹೋಗೋ, ಕೆಲಸ ನೋಡ್ಕೋ ಹೋಗಲೇ.
ಯಾವುದೇ ಕೇಡು ತಾಗದು ನಿನಗೆ ಕಾಯುವುದು ಅಭಿಮಾನ.
ಯಾವುದೇ ಕೇಡು ತಾಗದು ನಿನಗೆ ಕಾಯುವುದು ಅಭಿಮಾನ.
ಏ, ಇವ್ನ ಯಾವನ ಸೆಡೆ ನನ್ ಮಗ.
ಕಚಡ ಕೆಲಸ ಮಾಡಿದಾಗ ಯಾವ ಅಭಿಮಾನನೂ ಕಾಯಲ್ಲ, ಯಾವ ಶಾನೂ ಕಾಯಲ್ಲ. ಅವ್ವ ಮನೆಯಲ್ಲಿ ಹಿಟ್ಟು ಮಾಡಿರ್ತಾಳೆ, ಹಿಟ್ಟುಂಡು ಮಲ್ಕೋ ಹೋಗ್ಮುದೇವಿ.
ಅವರು ಯಾವ ಖುಷಿಯಾಗಿರ್ಬೇಕು, ಜನ ಬದುಕರ್ಕಂಡ್ರೆ ಹೊಟ್ಟೆವ್ರಿ ಜಾಸ್ತಿ.
ಹೌದು ಹೌದು, ಬೇರೆಯವ್ರ ಫ್ಯಾಮಿಲಿ ನೆಮ್ಮದಿ ಹಾಳು ಮಾಡಿ ಇವ್ರು ಮಾತ್ರ ಖುಷಿಯಾಗಿರ್ಬೇಕು.
ಏನೋ ಪಿತೂರಿ ಮಾಡ್ತಾರೆ, ಬೆನ್ನಿಂದನೇ ಇರ್ತಾರೆ, ಜೊತೆಗಿರೋರೇ ಇರ್ತಾರೆ. ಯಾರೋ ಮಾಡಿದ ತಪ್ಪಿಗೆ ಬಾಸ್ ಇಲ್ಲಿ ಬಂದೆ ಅನುಭವಿಸಂಗಾಯ್ತು.
ಲೋ ಮೂರ್ ಮುಕ್ಳಿ ಕರಿಯ, ನಿನ್ಗಂತೂ ಮಾಡಕ್ ಕ್ಯಾಮೆ ಇಲ್ಲ, ಇಲ್ಲಿ ಬಂದು ನಿಂತಿದೀಯ. ಹಂಗಂತ ಎಲ್ರೂ ನಿಂತರನೇ ಕ್ಯಾಮೆ ಕೆಟ್ಟೋರಿರ್ತಾರ ಹಿಂದೆಯಿಂದ ಪಿತೂರಿ ನಡ್ಸಕ್ಕೆ. ಪಿತೂರಿ ಅಂತೆ ಪಿತೂರಿ, ಆಹಾ.
ಅಲ್ಲಲ್ಲಲ್ಲಲ್ಲಲ್ಲ.
ನಾಳೆ ದಿನ ನಿಮ್ಮ ಮನೇಲಿರೋ ಅಣ್ಣನ್ನೋ ತಮ್ಮನ್ನೋ ಸಾಯಿಸ್ತಾರೆ, ಆವಾಗಲೂ ನಿಮ್ಮ ಬಾಸ್ ಜೊತೆಗೇನೆ ಇರಿ.
ನಿಮ್ದು ಒಂದು ಜನ್ಮನ.
ಸ್ಟಾರ್ಟಿಂಗು ತೋರಿಸ್ತೀರಾ ಹಿಂಗೆ ಅರೆಸ್ಟು ಎಲ್ಲ ಮಾಡೋರೆ ಅಂತ, ಆಮೇಲೆ ಎಂಡ್ ಆಗೋದು ತೋರಿಸ್ಬೇಕು ನೀವು ಅದನ್ನ. ಎಂಡ್ ಆಗೋದು ಏನಂದ್ರೆ ಇವಾಗ ಏನಾಯ್ತು, ಈ ಕೇಸ್ ಬಗ್ಗೆ ಏನಾಯ್ತು, ಇವಾಗ ಸ್ಟಾರ್ಟಿಂಗ್ ಅಲ್ಲಿ ಮಾತ್ರ ದರ್ಶನ್ ಅರೆಸ್ಟ್ ದರ್ಶನ್ ಅರೆಸ್ಟ್ ಅಂತ ಮಾತ್ರ ತೋರಿಸ್ತೀರಾ. ಆಮೇಲೆ ಎಲ್ಲ ಮುಗ್ದಾದ್ಮೇಲೆ ಈ ಕೇಸ್ ಏನಾಯ್ತು ಅಂತ ಅದು ಕನ್ಕ್ಲೂಷನ್ ಕೊಡಲ್ವಲ್ಲ, ಅದು ಏನಕ್ಕೆ ಅದು ನೀವೇ ಹೇಳ್ಬೇಕು ಈಗ ಉತ್ತರ ಹೇಳಿ.
ನಾವೇನ್ ಎಲ್ಲದನ್ನು ತೋರಿಸ್ತೀವಿ, ಎಂಡ್ವರ್ಗೂನೇ ತೋರ್ಸೋದು ಎಲ್ಲದನ್ನು. ಸ್ಟೋರಿ ಏನೋ ಒಂದ್ ಸ್ಟಾರ್ಟ್ ಆದ್ರೆ ಎಂಡ್ವರ್ಗೂ ತೋರಿಸ್ತೀವಲ್ವಾ.
ಈ ಸೋ ಕಾಲ್ಡ್ ಸೆಲೆಬ್ರಿಟಿಗಳ ಲಾಜಿಕ್ಕೇ ಬೇರೆ. ಅವ್ರು ತೋರಿಸಿದಾಗ ಇವ್ರು ನೋಡಿಲ್ಲ ಅಂದ್ರೆ ಅವ್ರು ತೋರಿಸಿಲ್ಲ ಅಂತಾನೆ ಅರ್ಥ.
ಅವ್ರು ತೋರಿಸಿದಾಗ ನೀವು ನೋಡಿಲ್ಲ ಅಂದ್ರೆ ಅವ್ರು ಏನ್ರೋ ಮಾಡಬೇಕು?
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ. ಒಳ್ಳೆ ಕಥೆ.
ಮೈಸೂರಲ್ಲಿ ಅರೆಸ್ಟ್ ಮಾಡಿದಾರಲ್ವಾ, ಸೊ ಅದಕ್ಕೆ ಅರೆಸ್ಟ್ ಅಂತ ತೋರಿಸ್ತಿರೋದು ಎಲ್ಲರೂ.
ಅಂತ ತೋರಿಸಿದ್ರಲ್ವಾ ಮೇಡಮ್? ಇವಾಗ ಮೆಡಿಕಲ್ ಹೋಗಿರೋ ನಿಮ್ಗೆ ತೋರಿಸ್ತಾ ಇಲ್ಲ.
ಸರ್, ಇನ್ನೂ ಅವರು ಹಾಸ್ಪಿಟಲ್ ಹತ್ರ ಹೋಗಿಲ್ಲ, ಇನ್ನೂ ಬರ್ತಾ
ಮತ್ ನೀವೇ ತಾನೇ ಮೇಡಮ್ ಹೇಳ್ರಿ ಇವಾಗ ಅರೆಸ್ಟ್ ಹೋಗಿದ್ದಾರೆ ಅಂತ.
ಪೊಲೀಸರು ಇನ್ನೂ ಅಲ್ಲಿ ಕರ್ಕೊಂಡು
ಮೆಡಿಕಲ್ ಹೋಗಿದ್ದಾರೆ ಅಂತ ಹೇಳ್ರಿ ತಾನೇ.
ಅದನ್ನೇ ಸರ್ ನಾನು
ಎಲ್ಲಿ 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 ಹೋಗಿದ್ದಾರೆ?
ಅವರು ಹಾಸ್ಪಿಟಲ್ ಹತ್ರ ಹೋದ ತಕ್ಷಣ ನಿಮ್ಗೆ ಎಲ್ಲಾ ಟಿವಿಯಲ್ಲೂ ಬಂದೇ ಬರುತ್ತೆ.
ಹೋಗಿದ್ದಾರೆ?
ಇನ್ನು ಹೋಗಿಲ್ಲ ಅಂತ ನಾನು
ಮೆಡಿಕಲ್ ಹೋಗಿದ್ದಾರೆ ಅಂತ ನೀವು ತಾನೇ ಹೇಳ್ತಾ ಇದ್ದೀರಾ.
ಅವರು ಮೈಸೂರಿಂದ ಬರ್ಬೇಕು.
ಮೈಸೂರಿಂದ ಬರ್ಬೇಕು ಸರಿ.
ಅಯ್ಯೋ, ನಾನು ಹೇಳ್ತಿದ್ದೀನಲ್ಲ ನಿಮ್ಗೆ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲ ಆಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಅಲ್ಲ, ಈ ರಿಪೋರ್ಟರ್ ಹೋಗಿ ಹೋಗಿ ಕೊಚ್ಚೆ ಮೇಲೆ ಕಲ್ಲಾಕ್ತವ್ರಲ್ಲ, ಏನು ಹೇಳ್ಬೇಕು? ಈ ದರ್ಶನ್ ಫ್ಯಾನ್ಸ್ ಹತ್ರ ಲಾಜಿಕ್ ಮಾತಾಡೋದು ಒಂದೇ, ಕೊಚ್ಚೆ ಮೇಲೆ ಕಲ್ಲು ಹಾಕೋದು ಒಂದೇ. ಇನ್ ಸ್ವಲ್ಪ ಜನ ಅಂದಾಭಿಮಾನಿಗಳು ತುಂಬಾ ದೂರದಿಂದ ಬಂದವ್ರೆ ಪಾಪ.
ಕೊಪ್ಪಳ.
ಹೌದು ಮೇಡಮ್.
ಕೊಪ್ಪಳದಿಂದ ಬಂದಿದ್ದೀರಾ? ಯಾವಾಗ ಯಾವಾಗ ಬಂದ್ರಿ ಕೊಪ್ಪಳದಿಂದ?
ನಾವು ಮೊನ್ನೆ ಬಂದಿದ್ದೀವಿ ಮೇಡಮ್.
ಮೊನ್ನೆ ಬಂದ್ರ?
ಹೌದು.
ನೀವು ಯಾವ ಊರವರು ಸರ್?
ನಮ್ಮ ಮೇಡಮ್, ನಮ್ಮ ಗುಲ್ಬರ್ಗ, ಯಾದಗಿರಿ ಡಿಸ್ಟಿಕ್, ಸುರ್ಪುರು.
ಯಾವಾಗ ಬಂದ್ರಿ ನೀವು?
ನಾವು ಬಂದು ಮೂರು ದಿವಸ ಆಯ್ತು ಮೇಡಮ್.
ಮೂರ್ ದಿನ ಆಯ್ತು.
ಅಣ್ಣಂದ್ರು ಬಂದು ಮೂರ್ ಮೂರ್ ದಿನ ಆಯ್ತಂತೆ ಪಾಪ. ಬೆಳಿಗ್ಗೆಯಿಂದ ತಿಂಡಿನೂ ತಿಂದಿಲ್ವಂತೆ, ಊಟನೂ ಮಾಡಿಲ್ವಂತೆ, ಬಾಸ್ನ ನೋಡದೆ ಏನೂ ತಿನ್ನಲ್ವಂತೆ.
ಬೆಳಗ್ಗೆ ಹಿಡಿದು ಇನ್ನೂ ಮೇಡಮ್ ಊಟನೇ ಮಾಡಿಲ್ಲ. ಬೆಳಗ್ಗೆ ಎರಡು ಬಾಳೆಹಣ್ಣು ತಿಂದಿದ್ದೀವಿ, ಟೀ ಕುಡ್ದಿದ್ದೀವಿ ಅಷ್ಟೇ ಮೇಡಮ್. ನಿನ್ನೆ ಮಾಡಿರೋದು ಊಟ, ಇವತ್ತು ಮಾತ್ರ ಇನ್ನೂ ಊಟ ಇಲ್ಲ ಮೇಡಮ್. ಅವ್ರ ಮಕ್ಕ
ಹೇಳಿ ಮೇಡಮ್.
ಊಟ ಮಾಡಿದ್ರ ಅಂತ ಕೇಳಿದೆ.
ಊಟ ಇಲ್ಲ ಮೇಡಮ್, ಬೆಳಿಗ್ಗೆ ಸ್ವಲ್ಪ ಟೀ ಕುಡಿದ್ವಿ ಮೇಡಮ್, ಟೀ ಬನ್ಸ್ ತಿಂದ್ವಿ ಮೇಡಮ್, ಅದು ಬಿಟ್ಟರೆ ಊಟ ಇಲ್ಲ ಮೇಡಮ್.
ಊಟ ಮಾಡಿ ಫಸ್ಟು.
ಊಟ ಮಾಡ ಮೇಡಮ್, ಬಾಸ್ ಬರಲ್ಲ ಮೇಡಮ್, ಬಾಸಲ್ಲೇ ಕುಂತಿದ್ವಿ ಮೇಡಮ್ ಕಾಯ್ಕೊಂತ ಹೊರಗಡೆ.
ಒಬ್ಬೊಬ್ರು ಮುಖ ನೋಡ್ರಿ, ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಳ್ಳೋ ಯೋಗ್ಯತೆ ಇರಲ್ಲ. ಯಾರೋ ಸೆಲೆಬ್ರಿಟಿಗೋಸ್ಕರ ಅಭಿಮಾನದ ಹೆಸರಲ್ಲಿ ಇಲ್ಲಿ ಬಂದು ನಿಂತವ್ರೆ. ಇವ್ರಿಗೆ ತೋರಿಸೋ ಅಭಿಮಾನದಲ್ಲಿ ಒಂದು ಪರ್ಸೆಂಟ್ ನಿಮ್ಮ ಅಪ್ಪ ಅಮ್ಮಂಗೆ ತೋರಿಸಿದ್ರೆ ಅವರಾದ್ರೂ ಖುಷಿಯಾಗಿರ್ತಾರೆ. ಇನ್ನು ಈ ಮೀಡಿಯಾದವರು ಹೇಳಿದ್ದನ್ನೇ ಹೇಳಿ ಹಾಕೊಂಡ್ ರುಬ್ತಾವ್ರೆ.
ರೇಣುಕಾ ಸ್ವಾಮಿ ಕೊಲೆ ಕೇಸು, ರೇಣುಕಾ ಸ್ವಾಮಿ ಕೊಲೆ ಕೇಸು.
ರುಬ್ದೆ ಇನ್ನೇನ್ ಮಾಡ್ತಾರೆ? ಮೀಡಿಯಾದವ್ರಿಗೆ ಬಾಯಿಗೆ ಬಂದಂಗೆ ಬೈದ್ರೆ ಸುಮ್ಮನೆ ಇರ್ತಾರಾ?
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಸಿಕ್ಕಿದ್ದೆ ಚಾನ್ಸು ಅನ್ಕೊಂಡು ಹಾಕೊಂಡು ರುಬ್ತಾವ್ರೆ. ಮಾಡಿದ್ದುಣ್ಣೋ ಮಾರಾಯ. ಕೊನೆಯದಾಗಿ ಈ ಎಲ್ಲ ಅಂಧಾಭಿಮಾನಿಗಳಿಗೋಸ್ಕರ ಒಂದು ಬುದ್ಧಿ ಮಾತು ಹೇಳ್ತೀನಿ, ಕೇಳಿಸ್ಕೊಳ್ಳಿ. ನಿಮಗ್ ಬುದ್ಧಿ ಮಾತು ಹೇಳಿದ್ರೆ ನೀವೆಲ್ಲಿ ಕೇಳಿಸ್ಕೊಂತೀರಾ? ಆ ಕಡೆ ಕಿವಿಲ್ ಕೇಳಿ ಈ ಕಡೆ ಕಿವಿಲ್ ಬಿಟ್ಟು ಬ್ಯಾಡ್ ಕಮೆಂಟ್ ಹಾಕ್ತೀರಾ.
Beautiful point.
ಆದ್ರೂ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಈ ಅಭಿಮಾನ ಎಲ್ಲ ಅವ್ರು ಮಾಡೋ ಮೂವಿ ಮೇಲೆ, ಅವ್ರ ಆ್ಯಕ್ಟಿಂಗ್ ಮೇಲೆ ಇರಬೇಕು. ಮೂವಿ ನೋಡಿದ್ವಾ, ಇಷ್ಟ ಆಯ್ತಾ, ನೋಡಬೇಕು, ಖುಷಿ ಪಡಬೇಕು ಅಷ್ಟೇ. ಅದನ್ನ ಬಿಟ್ಟು ಈ ಹುಚ್ಚರ ಥರ ತಪ್ಪು ಮಾಡಿದ್ರು ನೀವೇ ನಮ್ಮ ಬಾಸ್, ಜೈ ಡಿ ಬಾಸ್ ಅನ್ನೋದನ್ನು ಬಿಟ್ಟು ಕೆಲಸ ನೋಡ್ಕೊಳ್ಳಿ. ಇಷ್ಟಾದರೂ ನಾವು ನಮ್ಮ ಬಾಸ್ಗೆ ಸಪೋರ್ಟ್ ಮಾಡ್ತೀವಿ, ಜೈ ಡಿ ಬಾಸ್, ನೀನು ಯಾವನ ಹೇಳೋಕ್ಕೆ, ಅದು ಇದು ಅಂತ ಏನಾದರೂ ಬ್ಯಾಡ್ ಕಮೆಂಟ್ ಹಾಕಿದ್ರೆ
ಕತ್ತೆ ಬಾಲ ಕುದುರೆ ಜುಟ್ಟು.
ಸೊ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ನೀವೇನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಗಂಟೆನೂ ಹೊಡೀರಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Take care, tata, bye. ಲೇ ಅಪ್ಪಿ, ಯಾವನವನು ವಿಡಿಯೋ ಮಾಡಿದ್ದು? ನಮ್ಮ ಶೆಡ್ಗೆ ತಕೊಂಬರ್ರ.
A few moments later.